ಹಹ ಮಹಾದೇವ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ನಮ್ಮ ಸ್ಪೋರ್ಟ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಾವು ನಿಮ್ಮ ನೆಚ್ಚಿನ ಜೋಡಿ, ಒಬ್ಬ ಹೋಸ್ಟ್ ಇನ್ನೊಬ್ಬ ಎಕ್ಸ್ಪರ್ಟ್ ಬಂದೀವಿ ನೋಡ್ರಿ ನಿಮ್ಮ ಮುಂದೆ.
ಹೌದು ಹೌದು, ಹೊಸ ಕತಿ ಹೊತ್ತಿಗೊಂಡು ಬಂದಿವಿ, ನಮ್ಮೆಲ್ಲರ ಉಸಿರಾಗಿಲೋ ಆಟದ ಬಗ್ಗೆ ಮಾತಾಡಾಕ.
ಅದರಾಗೂ ನಮ್ಮ ಬೆಂಗಳೂರು ತಂಡ ಅಂದಮೇಲೆ ಆಹಾ, ರಕ್ತ ಬಿಸಿ ಆಗ್ತದಲ್ರಿ.
ಖಂಡಿತ.
ಹಂಗಾರ ನಮ್ಮ ಘೋಷವಾಕ್ಯ ಎಲ್ಲರೂ ಒಟ್ಟಿಗೆ ಹೇಳೋಣ. ಮುಂದಿನ ಸಲನು ಕಪ್ ನಮ್ದು, ಜೈ RCB.
ಜೈ RCB, ಜೈ RCB. ಕೇಳಿದ್ರೆ ಕಿವಿ ನಿಮಿರ್ತಾವ ನೋಡ್ರಿ.
ಇವತ್ತಿನ ವಿಶೇಷ ಏನಂತೀರಾ? ಯಾರ ಮೇಲೆ ನಮ್ಮ ಚರ್ಚೆ ಅಂದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕ ಈ ಸಲ ಬಂದಿರೋ ಹೊಸ ಹುರುಪ್ರಿ.
ಹೊಸ ಗುಡುಗು.
ಹೌದು, ಗಯಾನಾ ದೇಶದ ಗಂಡುಗಲಿ ಆಲ್ರೌಂಡರ್ ರೊಮಾರಿಯೋ ಶೆಫರ್ಡ್.
ವಾವ್, ಆತನ ಕತೆ ತಿಳ್ಕೊಳ್ಳೋಣ ಬನ್ರಿ.
ಹೌದ್ರಿ, ಈ ಗಯಾನಾದ ಹುಡುಗನ್ ಕಥೆ ಅಂದ್ರೆ ಆವು ಇಲ್ಲಿ ತನಕ ಬಂದ ದಾರಿನ ಕೇಳಿದ್ರ ಕರುಳ್ ಕಿವುಚಿದಂಗಾಗ್ತದ.
ಹೌದಪ್ಪ, ನಾವು ವಿಕಿಪೀಡಿಯಾ, RCB profile ಅಂತ ಎಲ್ಲ ಕಡೆ ಜಾಲಾಣಿ ಮಾಹಿತಿ ತಂದಿವಿ. ಬಡತನದ ಬೇಗೆಯಿಂದ ಹಿಂಗ್ ಬೆಳ್ದಂಗ ಬೆಳೆದ ಅನ್ನೋ ಕತೆ ಇದು ನೋಡ್ರಿ.
ಹಂಗಾರ ಕೇಳಿ ತಿಳ್ಕೊಳ್ರಿ ಪ್ರೀತಿಯಿಂದ. ಈ ಹುರಿ ಹುಟ್ಟಿದ್ದು ಗಯಾನಾದ ಜಾರ್ಜ್ ಟೌನ್ನಾಗ 1994ರಾಗ.
ಆದ್ರ ಬಾಲ್ಯ ಪಾಪ ಹೆಂಗಿತ್ತಪ್ಪ ಅಂದ್ರೆ,
ಒಂದು ತುತ್ತು ಅನ್ನಕ್ಕೂ ಪರದಾಡೋ ಸ್ಥಿತಿ ಅಂತಾರ. ಕೈಯಾಗ ದುಡ್ಡಿಲ್ಲ, ಮನ್ಸಿನಾಗ ಮಾತ್ರ ಆಟದ ಹುಚ್ಚು. ಗಲ್ಲಿ ಕ್ರಿಕೆಟ್ ಆಡಿದ್ದು ಟೆನ್ನಿಸ್ ಬಾಲ್ನಾಗ.
ಅದು ಬೇರೆಯವರ ಬ್ಯಾಟು ಬಾಲು ಇಸ್ಕೊಂಡಾಡ್ಬೇಕಿತ್ತು. ಎಂಥ ದಯನೀಯ ಸ್ಥಿತಿ ನೋಡ್ರಿಲ್ಲ.
ಮತ್ತೆ ತಾಯಿ ಒಬ್ಳೇ ಬೆಳೆಸಿದ್ದು ಈ ಹುಡುಗನ. ಅಬ್ಬಾ, ಕಷ್ಟಗಳ ಸುಳಿಯೊಳಗ ಸಿಲುಕಿಯೂ ಆ ಕ್ರಿಕೆಟ್ ಮೇಲಿನ ಆಸೆ ಬಿಡ್ಲಿಲ್ಲ ನೋಡ್ರಿ.
ಆರ್ಥಿಕ ಸಂಕಷ್ಟ ನಡುವೆಯೂ ಹಠ ಹಿಡಿದು ಬೆವರು ಸುರಿಸಿ ನೆಟ್ ಬೌಲರ್ ಆಗಿ ಶುರು ಮಾಡಿ ತನ್ನ ಪರಿಶ್ರಮದಿಂದ 2016ರಾಗ ಗಯಾನಾ ದೇಶದ ತಂಡಕ್ಕೆ ಕಾಲಿಟ್ಟ.
ಭಲ ಭಲ, ಅದು ಸಾಧನೆ ಅಲ್ರೇನ್ರಿ?
ದೊಡ್ಡ ಸಾಧನೆ.
ಇವನ ಆಟದ ವೈಖರಿ ಏನ್ ಅದ್ಭುತ! ಬಲಗೈ ಫಾಸ್ಟ್ ಬೌಲಿಂಗ್ ಅಂದ್ರೆ ಎದುರಾಳಿಗೆ ಸಿಂಹ ಸ್ವಪ್ನ.
ಮತ್ತೆ ಬ್ಯಾಟಿಂಗ್ಗೆ ಇಳಿತಾನ ಅಂದ್ರೆ ಕೆಳ ಕ್ರಮಾಂಕದಾಗ ಬಂದು ಬ್ಯಾಟ್ ಬೀಸಿದು ಒಂದೇಟಿಗೆ ಬಾಲ್ ಸ್ಟೇಡಿಯಂ ಆಚೆ.
ಹೌದು, ಆ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಅಂದ್ರೆ CPL ಒಳಗ ಗಯಾನಾ ಅಮೆಜಾನ್ ವಾರಿಯರ್ಸ್ ಪರ ಹೆಂಗಾಡದ್ನಪ್ಪ!
ಆ ಆಟ ನೋಡಿ ಎಲ್ರ ಕಣ್ಣು ಅವನ್ ಮೇಲೆ ಬಿತ್ತು. ಕ್ರಿಕೆಟ್ ಪಂಡಿತರೆಲ್ಲ ಮಾತಾಡಕತ್ತಿದ್ರು.
ಅದೇ ಜೋಶ್ ಮ್ಯಾಲೆ 2019ರಾಗ ವೆಸ್ಟ್ ಇಂಡೀಸ್ ರಾಷ್ಟ್ರೀಯ ತಂಡಕ್ಕೂ ಆಯ್ಕೆಯಾದ, ODI, T20 ಎರಡಕ್ಕೂ.
ಮೊದಲು 2022ರಾಗ ಸನ್ರೈಸರ್ಸ್ ಹೈದರಾಬಾದ್ SRH ಪರ ಆಡಿದ್ದ.
ಆದ್ರ
ಆದ್ರ ಈ ಸಲ IPL 2025ನ ಹರಾಜಿನಾಗ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು.
ಹೌದು, ನಮ್ಮ RCB ಇವನ ಕಿಮ್ಮತ್ತು ಗುರುತಿಸಿ 1.5 ಕೋಟಿ ಮೂಲ ಬೆಲೆಗೆ ಖರೀದಿ ಮಾಡ್ತು.
ತಂಡದ ಪ್ರಮುಖ ವೇಗದ ಬೌಲಿಂಗ್ ಆಲ್ರೌಂಡರ್ ಅಂತ ಜವಾಬ್ದಾರಿ ಕೊಟ್ರು.
ಆಹಾ, ಬಂದ ಬಂದ ನಮ್ಮ ಶೆಫರ್ಡ್ RCBಗೆ.
ಆಮೇಲೆ ಆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಮ್ಯಾಚ್ ನೆನ್ಪದೇನ್ರಿ? ಮೇ 3, 2025, ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಾಗ.
ಅಯ್ಯಯ್ಯೋ, ಅದನ್ನ ಹೆಂಗ್ ಮರೆಯೋಕಾಗ್ತದ್ರಿ? ಇಡೀ ಸ್ಟೇಡಿಯಂ ಕಿಕ್ಕಿರ್ದು ತುಂಬಿತ್ತು.
ನಮ್ಮ RCB ಸ್ವಲ್ಪ ಕಷ್ಟದಾಗಿತ್ತು, ಸ್ಕೋರ್ ಬೇಕಿತ್ತು. ಆಗ ಬಂದ ನೋಡ್ರಿ ಈ ಗಯಾನದ ಘಟಸರ್ಪ.
ಬಂದಾನ, ಅಬ್ಬರಿಸಿದಾನ. ಏನ್ರಿ ಆ ರೌದ್ರಾವತಾರ, ಬ್ಯಾಟ್ ಹಿಡಿದು ಬೀಸಿದ್ದು! ಅಬ್ಬಬ್ಬ, ಅದ್ಭುತ! ಬರೀ 14 ಬಾಲ್ನಾಗ 53 ರನ್, 50. ಇದೇನಪ್ಪ ಈ ಪರಾಕ್ರಮ?
ಅಬ್ಬಬ್ಬಾ, ಆರು ಬೃಹತ್ ಸಿಕ್ಸರ್ಗಳು ಆ ಖಲೀಲ್ ಅಹಮ್ಮದ್ಗೆ ಒಂದೇ ಓವರ್ನಾಗ, ನೆನ್ಪದಾ?
ಹೆಂಗ ಮರಿತೀವಿ? ಬರೋಬ್ಬರಿ 33 ರನ್ ಚಚ್ಚಿದ ನೋಡ್ರಿ. ಭಯಾನಕ ಹೊಡೆತಗಳು.
ಆಮೇಲೆ ಕೊನೆ ಓವರ್ನಾಗ ಪಥಿರಾನಾಗೆ 20 ರನ್ ಬಾರ್ಸಿ RCB score 213 ಕೇರ್ಸ್ಬಿಟ್ಟ.
ಗೆಲುವಿನ ದಾರಿ ಮಾಡಿಕೊಟ್ಟ ಇದು. ಇದು IPL ಇತಿಹಾಸದಾಗ ಎರಡನೇ ಅತಿ ವೇಗದ ಅರ್ಧಶತಕ ಜಂಟಿಯಾಗಿ.
ಮತ್ತು ನಮ್ಮ RCB ಪರವಾಗಿ ಅತಿವೇಗದ ಅರ್ಧಶತಕ ದಾಖಲೆ ಬರೆದ ಆಟ ರೀ ಅದು.
ಈ ಒಂದ್ ಇನ್ನಿಂಗ್ಸ್ನಿಂದ ಆತ ತಂಡದ ಫಿನಿಷರ್ ಅನ್ನೋ ನಂಬಿಕೆನ ಭದ್ರ ಮಾಡ್ಕೊಂಡ.
ಹೌದು, ಅಭಿಮಾನಿಗಳು "Silent assassin", "the Guyanese finisher" ಅಂತೆಲ್ಲ ಕರಿಯಾಕ್ ಶುರು ಮಾಡಿದ್ರು.
ಆದ್ರ ಬರೀ ಈ ಒಂದೇ ಮ್ಯಾಚಿನ ಹೀರೋನಾ ಅಥವಾ ಬ್ಯಾಟಿಂಗ್ ಅಷ್ಟೇನಾ? ಬೌಲಿಂಗ್ ಕಥೆ ಏನು?
ಹಂಗೇನಿಲ್ಲ ರೀ, ಬ್ಯಾಟಿಂಗ್ ಅಷ್ಟೇ ಅಲ್ಲ, ಬೌಲಿಂಗ್ನಾಗೂ ತನ್ನ ತಾಕತ್ತು ತೋರ್ಸ್ಯಾನ. ಆ ಹೈದರಾಬಾದ್ SRH ವಿರುದ್ಧ 14 ರನ್ಸ್ಗೆ 2 ವಿಕೆಟ್ ಕಿತ್ತಿದ್ದು ಈ ಸೀಸನ್ನ ಅವನ ಬೆಸ್ಟ್ ಬೌಲಿಂಗ್.
ಹೌದು ಹೌದು ಭಲ.
ಮತ್ತೆ ಆ ಪಂಜಾಬ್ ಕಿಂಗ್ಸ್ ವಿರುದ್ಧ ಕ್ವಾಲಿಫೈಯರ್ ಪಂದ್ಯದಾಗ ಕೇವಲ 5 ರನ್ ಕೊಟ್ಟು ಒಂದು ವಿಕೆಟ್. ಭಾಳ ಬಿಗಿ ಬೌಲಿಂಗ್ ಮಾಡಿದ್ಲು.
ಹೌದು, ಕಂಟ್ರೋಲ್ ಮಾಡ್ದ.
ಒಟ್ಟಾರೆ ಈ ಸೀಸನ್ನಾಗ ಆರು ವಿಕೆಟ್ ಪಡೆದು ಮಧ್ಯ ಮತ್ತು ಕೊನೆಯ ಓವರ್ಗಳಾಗ ತಂಡಕ್ಕೆ ಆಸರೆಯಾಗಿದ್ದ.
ಹಂಗಾರ ಹೇಳ್ದಂಗ ಪ್ರತಿ ಮ್ಯಾಚ್ನಾಗೂ ಇರ್ಲಿಲ್ಲ ಅಥವಾ ಈಗ ಅಬ್ಬರಿಸ್ಲಿಲ್ಲ, ಆದ್ರ
ಆದ್ರೆ ಯಾವಾಗ ತಂಡಕ್ಕ ಅತಿ ಅವಶ್ಯಕತೆ ಇತ್ತೋ ಆವಾಗ ತನ್ನ ಆಟ ತೋರ್ಸಿದ. ಕ್ವಾಲಿಟಿ ಓವರ್ ಕ್ವಾಂಟಿಟಿ ಅನ್ನೋ ಹಂಗ್ ಅಲ್ವೇನ್ರಿ?
ಕರೆಕ್ಟ್. ಕ್ವಾಲಿಟಿ ಆಟಗಾರ. ಗಯಾನಾದ ಆ ಕಷ್ಟದ ದಿನಗಳಿಂದ ಬಂದು ಇವತ್ತು ಇಡೀ ಜಗತ್ತು ನೋಡೋ IPLನಾಗ ನಮ್ಮ RCB ತಂಡಕ್ಕ ಇಂಥ ಕೊಡುಗೆ ಕೊಟ್ಟಿದ್ದು
ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ ನೀಡೋ ವಿಷ್ಯ ರೀ. ಆತನ ಜೀವನದ ಕಥೆನೂ ಅಷ್ಟೇ ರೋಚಕ ಐತಿ, ಅದ್ಭುತ ಐತಿ.
ಹೌದೌದು. ಹೀಗಿತ್ತು ನೋಡ್ರಿ ರೊಮಾರಿಯೋ ಶೆಫರ್ಡ್ ಅವರ ಈ ಸಲದ IPL ಪಯಣ. ಬ್ಯಾಟಿಂಗ್ನಾಗ ಸ್ಫೋಟಕ ಆಟ, ಬೌಲಿಂಗ್ನಾಗ ಜಾಣ್ಮೆ.
ಅಗತ್ಯ ಬಿದ್ದಾಗ ವಿಕೆಟ್ ಕಿತ್ಕೊಟ್ಟ.
ಈಗ ನಮ್ಮ ಮುಂದಿರೋ ಪ್ರಶ್ನೆ ಏನಂತಂದ್ರೆ, ಆಲೋಚನೆ ಮಾಡ್ಬೇಕಾಗಿದ್ದು ಮುಂದೇನು ಅನ್ನನ?
ಏನು ಹೇಳ್ರಿ?
ಹೌದು, ಈ ಭರ್ಜರಿ ಆರಂಭದ ಮೇಲೆ ಮುಂದಿನ ಸೀಸನ್ಯಾಗ ಶೆಫರ್ಡ್ RCBಗೆ ಸ್ಥಿರವಾಗಿ ಮ್ಯಾಚ್ ಗೆಲ್ಸೋ ಗೇಮ್ ಚೇಂಜರ್ ಆಗ್ತಾನಾ?
ಅದು ಮುಖ್ಯ ಪ್ರಶ್ನೆ. ಈ ಗುಡುಗು ಮುಂದುವರಿತೈತೋ ಇಲ್ವೋ?
ಕಾದು ನೋಡ್ಬೇಕಲ್ಲ. ನಿಮ್ಮ ಅಭಿಪ್ರಾಯ ಏನಂತ?
ಹೌದು, ಆತನ ಸ್ಥಿರತೆ ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಆಶಾದಾಯಕವಾಗಿದ್ದಂತೂ ಅದೀವಿ, ಕಾದು ನೋಡೋಣ.
ಇಲ್ಲಿ ತನಕ ನಮ್ಮ ಮಾತು ಕೇಳಿದ್ದಕ್ಕೆಲ್ಲ ತುಂಬು ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಶರಣು.
ಜೈ ಕರ್ನಾಟಕ, ಜೈ ಭಾರತ್ ಮಾತಾ, ಜೈ RCB.